ಹಾವು ಕಂಡ್ರೆ ಎಲ್ಲರಿಗೂ ಕೂಡ ಭಯ. ಆದರೆ ನಮ್ಮ ಗುತ್ತಿಗಾರಿನ ಸಹಕಾರ ಸಂಘದಲ್ಲಿ ವೃತ್ತಿಯನ್ನು ಮಾಡ್ತಾ ಸಿಬ್ಬಂದಿಯಾಗಿರ್ತಕ್ಕಂತಹ ಆ, ಕರುಣಾಕರ ಸಾಲ್ತಾಡಿ ಅವರು ಇವತ್ತು ಗುತ್ತಿಗಾರಿಗೆ ಆ, ಹತ್ತಿರದಲ್ಲಿರ್ತಕ್ಕಂತಹ ತುಪ್ಪದ ಮನೆ ಮನೆಯವರ ಅವರ ಕೊಟ್ಟಿಗೆಯಲ್ಲಿ ಹತ್ತಿರ ಬಂದಿದ್ದ ಹಾವನ್ನು ಧೈರ್ಯದಿಂದ ಹಿಡಿದಿದ್ದಾರೆ. ಆ, ಕರ್ಣಣ್ಣ, ಎಷ್ಟು ವರ್ಷದಿಂದ ನೀವು ಹಿಡಿತಾ ಇದ್ದೀರಾ ಹಾವನ್ನು?
ಇಪ್ಪತ್ತು ವರ್ಷದಿಂದ. ಅದು ಕೂಡ ಇನ್ನೂ ಅಲ್ಪ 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 ಅಲ್ಪ.
ಇಪ್ಪತ್ತು ವರ್ಷದಿಂದ. ಕೊಂಡು ಓ ಹೋ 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 ಓ ಹೋ ಹೋ ಹೋದಾನೆ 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 ಹೋದಾನೆ.
ಓ, ಬಾಯಿ ಬಿಟ್ಟದೆ.
ಹ್ಞೂ ಅಬ್ಬಾ, ಭಯಂಕರ ಉಂಟು ಮಾರೆ.
ಮತ್ತೆ ಕೊಂಚ
ಹ್ಞೂ.
ಆಚೆ ಮೊಟ್ಟೆ, ಆಚೆದ ಮೊಟ್ಟೆ.
ಆಚೆ ಮೊಟ್ಟೆನ ಬಂದ್ ಮಾಡುದು ಊಟ.
ಕಂಡದೆ ನಾನು.
ಮೊನ್ನೆ ಅಡಿಟ್ನವ್ರ ಮನೇಲಿ
ಅಡಿನ ಬೀಚ್ ಹೊಡ್ದು ಹೋದದ್ದು ಇಲ್ಲಿಂದ.
ಅದೇ ಬುಡ್ಡಲ್ಲಿ ಮರ.
ಉರ್ದು.
ಮತ್ತೆ ಬರ್ತೇನೆ ನೋಡುದಾ?
ಏ, ಒಮ್ಮೆ ಅಲಗಿದ್ದಾರೆ ಅದು ಆ ಗಂಟಿ.
ಅಂಚೆ ಅಂಚೆ.
ಈ ಸೈಡ್ ಭಾರಿ ಧೈರ್ಯ ಹೆಚ್ಚು.
ತೋಜಿಲ್ಲ ದೂರ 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 ಇಂಚೆ ಇಂಚಿದೆ.
ನಂಗೆ ಓಕೆ, ನಾ ಹಾಸ್ಪಿಟಲ್ ಬಂದಷ್ಟೇ.
ಅದಕ್ಕೆ ಮುಂದೆ ಬಂದುಬಿಟ್ಟಿದೆ.
ಅದೇ ಅದೇ. ಹೌದಾ?
ಹ್ಮ್.
ಹಂಗಾರೆ ಅದು ಹತ್ತಿತ್ತು.
ನಿಂದು ಕೂಡ ಕಣ್ಣಿಗೆ ಅದುವೇ ಕಾಂಬೋದು.
ಐನೊಂದು ಕೋಲ್ ಕೊಡು, ಐನೊಂದು ಕೋಲ್ ಕೊಡು. ಗೋಣಿ ಗೋಣಿ.
ಆ
ಆಗೋಣಿ.
ಅಣ್ಣ ಅಲ್ಲ.
ಅದು ಆಗ್ಬಿಟ್ಟಲ್ಲ.
ಅದು ದೊಡ್ಡ ಐತೆ ಉಂಟು.
ಸಣ್ಣ ಹೊಟ್ಟೆ ಹುಟ್ಟಿದೆ. ಆಗೋಣಿ ಅದೇ ಅದು.
ಇದ್ದ ಹಾಕಿಲ್ಲ.
ಅಲ್ಲ, ಅದು ಅದು ಬೇಡ, ಅದು ಬಾಯಿದು ಅದು ಹಾಕಿ ಕಷ್ಟ ಅದು ಒಮ್ಮೆ. ಮತ್ತೆ ಬೇಕಿದ್ರೆ ಬಂದು ಮಾಡು, ಮತ್ತೆ ಒಟ್ಟು ಸೇರಿಸಿ ಇದಕ್ಕೆ ಹಾಕೊಂಡು.
ಯಾವ್ದಕ್ಕೆ ಹಾಕುದು?
ಅಕ್ಕ ಬರ್ತೀರ?
ಅದೇ.
ಅಕ್ಕ ಬರೋಣ, ಅಕ್ಕ ಬರ್ತೇನೆ ನಾನು.
ಹೂವರ.
ಅದು ಹೂವು ಇಲ್ಲೇ ಬಾರ್ನ ಹಿಡ್ಕೊ.
ಅವತ್ತು ಐದು ಪಾಡು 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 ಪಾಡು.
ಇದು ಹೊಟ್ಟೆ ಉಂಟು.
ಮಲೆ ಒಲ್ಲರು.
ನೇ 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 ನೇ, ಬೇಗ ಬೇಗ.
ಹೊಟ್ಟೆ ಉಂಟು ಸಣ್ಣದು.
ಅದು ಇರಲಿ, ಮತ್ತೆ ಅದಕ್ಕೆ ಹಾಕು, ಮತ್ತೆ ಹೊಟ್ಟೆ ತುಂಬಿಸು, ಮತ್ತೆ ಎರಡು ಚೀಲ.
ಕಣ ಇಂಚೋರು ರಜಪುರ.
ನೇ ಬೇಕಾ?
ಅಮ್ಮಯ್ಯ.
ನಿಧಿಂದ ಕಣ ಕಣ.
ಅದು ಇರ ಅಂಚೆ ಪಾಪ ಗಟ್ಟಿ ಒಂದು
ಇದು ಉಂಟು.
ಮನೆಯಲ್ಲಿ.
ಹೇಗೆಂತ ಹೇಳಿದರೆ ನಮ್ಮ ಸುರಕ್ಷತೆ ನೋಡಿಕೊಂಡು, ನಮ್ಮ ನಮ್ಮ ಸುರಕ್ಷತೆ.
ಹಾಂ ಹಾಂ
ಯಾಕಂತ ಹೇಳಿದರೆ ಹಾವು ಬಹಳಷ್ಟು ವಿಷಪೂರಿತ ಇರ್ತದೆ ಕೆಲವೊಂದು ಹಾವುಗಳೆಲ್ಲ.
ಹಾಂ ಹಾಂ
ಹಾಗೆ ಮಕ್ಕಳಾಟಿಕೆ ಮಾಡದೆ, ಆಮೇಲೆ ನಾನು ಹಿಡಿಬೋದು ಅಂತೇಳಿ ಧೈರ್ಯ ಮಾಡಿಕೊಂಡು ಹಿಡಿಯುವಂಥದ್ದು ಕೂಡ ಅದು ಕಷ್ಟ ಸಾಧ್ಯ.
ಹಾಂ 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 ಹಾಂ
ಯಾಕಂದರೆ ಪರಿ ಆ ಪರಿಸ್ಥಿತಿಯನ್ನು ನೋಡಿಕೊಂಡು ಆ ಅಲ್ಲಿ ಹೇಗೆ ಇರ್ತದೆ ಅಂತ ನೋಡಿಕೊಂಡು ಅದರ ಅದರ ಮೂಮೆಂಟನ್ನು ಕೂಡ ನೋಡಿಕೊಂಡು, ಯಾಕಂದರೆ ಅದು ಬಹಳಷ್ಟು ಕೋಪ ಕೋಪಗೊಂಡಿರ್ತದೆ.
ಹಾಂ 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 ಹಾಂ
ಯಾವಾಗ ಅಟ್ಯಾಕ್ ಮಾಡ್ತದೆ ಅಂದರೆ ಹೇಳಲಿಕ್ಕಾಗುವುದಿಲ್ಲ. ಆದ ಕಾರಣ ನಾವು ಆ ಸ್ಟಿಕ್ಕನ್ನು ಹಿಡ್ಕೊಂಡು ಸ್ವಲ್ಪ ಜಾಗೃತೆಯಾಗಿ ಹಿಡಿಯುವಂಥದ್ದು.
ಅಲ್ಲ ಅಬ್ಬ ತುಂಬ ನನಗೂ ಕೂಡ ಒಂಥರ ಭಯ ಆಯಿತು ಇವತ್ತು ಅದನ್ನು ನೋಡಿ. ಕರ್ಣಣ್ಣ, ನಿಮಗೆ ತುಂಬ thanks ಹೇಳಬೇಕು. ಯಾಕೆಂತ ಹೇಳಿದರೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನೀವು ಈ ಪರಿಸರದಲ್ಲಿ ಎಲ್ಲೇ ಒಂದು ಹಾವುಗಳು ಕಂಡಿತು ಅಂತಾದರೆ ಅದು ಅವರಿಗೆ ಭಯ ಆಗ್ತಿದೆ, ಅದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತೇಳಿ ಆದರೆ ನೀವು ಖಂಡಿತ ಅದನ್ನು ಇಪ್ಪತ್ನಾಲ್ಕು ಗಂಟೆ ಕೂಡ ಬಂದು ಹಿಡಿದು ಜನಗಳಿಗೆ ಒಂದು ದೊಡ್ಡ ಮಾಡ್ತಾ ಒಂದು ಆಪತ್ ಬಾಂಧವರಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ತುಂಬ ಧನ್ಯವಾದಗಳು ಕರ್ಣಣ್ಣ.
ಆಮೇಲೆ ಮತ್ತೆ ವಿಶೇಷವಾಗಿ ಸನ್ ಸಂದೇಶ ಕೊಡುವುದು ಅಂತ ಹೇಳಿದರೆ, ಈ ನಾಗರ ಹಾವು, ಆಮೇಲೆ ಕನ್ನಡಿ ಹಾವು ಅಂತೇಳಿ ನಾವು ತುಳುವಲ್ಲಿ ಕಟ್ಟೆಬಳ ಕರೆದು ಹೇಳ್ತೇವೆ.
ಹಾಂ ಹಾಂ ಹಾಂ
ಆಮೇಲೆ ಕಂದಡಿ ಅಂತ ಈ ಇದು, ಆಮೇಲೆ ಕಾಳಿಂಗ ಸರ್ಪ, ಇದು ಬಹಳಷ್ಟು ವಿಷಪೂರಿತ.
ಹಾಂ ಹಾಂ ಹಾಂ
ನಾವು ಆದಷ್ಟು ನಾವು ಅದರಿಂದ ದೂರ ಇರುವಂಥದ್ದು ನಮಗೆ ಉತ್ತಮ.
ಓಕೆ
ಯಾವುದೇ ಕಾರಣ ಕೂಡ ಕನ್ನಡಿ ಹಾವು, ಕನ್ನಡಿ ಹಾವು ಅಂತ ಹೇಳಿದ್ರೆ ಅದು ಬಹಳಷ್ಟು ವಿಷಕಾರಿ. ಆಮೇಲೆ ಕಾಳಿಂಗ ಸರ್ಪ, ಕಾಳಿಂಗ ಸರ್ಪ ಸ್ವಲ್ಪ ಸೌಮ್ಯ ಪ್ರ ಸ್ವಭಾವದ್ದು.
ಹಾಂ ಹಾಂ
ಯಾಕಂದರೆ ನಾವು ಅದಕ್ಕೆ ಏನಾದರೂ ಅದನ್ನು ಹಿಡಿಯುವಂಥದ್ದು ಮಾಡಿ, ಇಲ್ಲ ಅದಕ್ಕೆ ಅಟ್ಯಾಕ್ ಮಾಡುವಂಥದ್ದು ಅದಕ್ಕೆ ಗೊತ್ತಾದರೆ ಮಾತ್ರ ನಮಗೆ ಕಚ್ಚಲಿಕ್ಕೆ ಬರುವಂಥದ್ದು.
ಹಾಂ ಅದೇ ಅದೇ
ಇಲ್ಲಾದರೂ ಏನೂ ಮಾಡುವುದಿಲ್ಲ, ಬರೀ ಬರೀ ಪಾಪ ಅಂತ. ಯಾಕಂದರೆ ಅದು ಕೂಡ ನಮ್ಮ ಒಟಾರಿ ಇದ್ದರೆ ಒಳ್ಳೆಯದು.
ಹಾಂ
ಯಾಕಂದರೆ ಅದು ಹಾವನ್ನು ತಿಂದೇ ಬದುಕು ಬದುಕುವಂಥದ್ದು, ಬೇರೆ ಹಾವನ್ನು ತಿಂದು ಬದುಕುವಂಥದ್ದು.
ಬೇರೆ ಹಾವನ್ನು ತಿಂದು ಕಾಳಿಂಗ ಸರ್ಪ ಅಲ್ಲ.
ಹೌದು ಹೌದು. ಆದ ಕಾರಣ ಮನೆಯೊಳಗೆ ಬಂದರೆ ಅದು ಕೆಲವು ಕೆಲವೊಮ್ಮೆ ಕೆಲವು ಉಪದ್ರ ಅಂತ ಕಾಣಿಸ್ತದೆ.
ಹಾಂ ಹಾಂ ಕಾಳಿಂಗ ಸರ್ಪ.
ಆದರೆ ಸ್ವಲ್ಪ ಸೌಮ್ಯ ಸ್ವಭಾವದಂಥದ್ದು, ಅದು ನೋಡಿಕೊಂಡು ನೋಡಿಕೊಂಡು ಅದನ್ನು ನೋಡಿಕೊಂಡು ಇದು ಮಾಡುವಂಥದ್ದು.
ಅದೇ ಅದೇ. ಇವತ್ತು ಹಿಡಿದದ್ದು ನೀವು ಯಾವುದದು?
ಅದು ನಾಗರ ಹಾವು ಅಂತೇಳಿ.
ನಾಗರಹಾವಲ್ಲ.
ಹೌದು
ಅದೊಂದು ಯಾವುದು ಅದಕ್ಕೆ ಎಂತ ಹೇಳುವುದಪ್ಪ, ಗಲ್ಲಿಯಲ್ಲಿ ಹೋಗಿತ್ತಲ್ಲ, ಅದನ್ನು ಅಲ್ಲಿಂದ ತೆಗೆದು ನೀವು ತುಂಬ ಹೊತ್ತು ಒಂದು ಒಂದು ಗಂಟೆ ಹೊತ್ತು ಪ್ರಯತ್ನ ಮಾಡಿ ಅದನ್ನು ಒಂದು ಮನೆಯವರಿಗೆ ನಿರ್ಭಯದಿಂದ ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು.
ಹೌದು. ಆದಷ್ಟು ಹೌದು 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 ಆದಷ್ಟು ಮನೆಯ ಹತ್ತಿರ ಇರುವಂಥ ಕೊಟಗೆಯಲ್ಲಿ ಇನ್ನಿತರ ಇದರಲ್ಲಿ ಮನೆ ಹತ್ತಿರ ಇರುವಂಥದ್ದು ಈ ಹೆಗ್ಗಣ ಮಾಟೆಗಳನ್ನು ಅದು ಆದಷ್ಟು ನಾವು ಮುಚ್ಚಿ ಇಡುವಂಥದ್ದು ಇಡು ಇಡಬೇಕು.
ಹ್ಞೂ ಹಾಂ ಮುಚ್ಚಿ ಓಕೆ. ಹಾಂ
ಯಾಕಂದರೆ ಅದು ಹೆಗ್ಗಣವನ್ನು ಹಿಡ್ಕೊಂಡು ಇಲಿ ಹೆಗ್ಗಣವನ್ನು ಹಿಡು ಹುಡುಕಿಕೊಂಡು ಬರುವಂಥದ್ದು, ಆಹಾರ ಅರಸುವಂಥದ್ದು.
ಅದರ ಆಹಾರವನ್ನು ಅರಸ್ತಾ ಬಂದಿದೆ,
ಆದ ಕಾರಣ ನಾವು ಆದಷ್ಟು ಮನೆ ಹತ್ತಿರ ನಾವು ಹೆಗ್ಗಣ ಮಾಟೆಗಳನ್ನು ನಾವು ಆದಷ್ಟು ಬಂದ್ ಮಾಡಿ ಇಡುವಂಥ ನಾವು ನಮ್ಮ ಮಾಡಿಕೊಳ್ಬೇಕು.
ಮಾಡಿಕೊಳ್ಬೇಕು ನಮ್ಮ ಸುರಕ್ಷತೆಗೆ ನಾವು.
ಸೊ ನಮ್ಮ ಸುರಕ್ಷತೆ ನಾವು. ಹೌದು ಹೌದು
ಅದು ಅದರ ಆಹಾರವನ್ನು ಅರಸುತ್ತಾ ಬಂದಿತ್ತು, ಮನೆಯವರಿಗೆ ಭಯ ಆಗಿತ್ತು.
ಹೌದು ಹೌದು
ಈಗ ಇವತ್ತು ಅದನ್ನು ಸುರಕ್ಷಿತ ಅರಣ್ಯಕ್ಕೆ ನೀವು ಅದನ್ನು ಬಿಡ್ತಾ ಇದ್ದೀರಾ.
ಹೌದು
ತುಂಬ thanks. ಬಹುದೂರ ತಗೊಂಡು ಹೋಗಿ ಅದನ್ನು ಯಾರಿಗೂ ಅಪಾಯ ಆಗದ ಜಾಗದಲ್ಲಿ ನೀವು ಅದನ್ನು ಬಿಡ್ತಾ ಇದ್ದೀರಾ.
ಹೌದು ಹೌದು ಹೌದು. ಹಾಂ, ಮೊದ ಅದೇ ಮೊತ್ತ ಮೊದಲಾಗಿ ನಾವು ಅಂತ ಹೇಳಿದರೆ ಹಿಡಿದಂಥ ಹಾವನ್ನು ಯಾವುದೇ ಜನ ವಸತಿ ಇಲ್ಲದಂಥ ಪ್ರದೇಶ, ಆಮೇಲೆ ರಕ್ಷಿತಾರಣ್ಯ ಅಂತ ಏನು ಹೇಳ್ತೇವೆ ನಾವು, ಆದಷ್ಟು ದೊಡ್ಡ ಕಾಡು, ಸಣ್ಣ ಮಟ್ಟದ ಕಾಡಲ್ಲ, ದೊಡ್ಡ ಭಾವ.
ತುಂಬ ಹೌದು, ದೊಡ್ಡ ಕಾಡಿಗೆ ಬಹುದೂರ ಅದು ನನಗೆ ನನಗೆ ತಿಳಿದಿದೆ, ನೀವು ಬಹುದೂರ ತಗೊಂಡೋಗಿ
ಹೌದು ಹೌದು ಹಾಂ
ಹಲೋ.
ಬಿಡ್ತೀರಾ ಅದನ್ನು ಅಂತ ಹೇಳುವಂಥದ್ದು ನನಗೆ ತಿಳಿದಿದೆ.
ಹೌದು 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 ಹೌದು
ಮತ್ತು ನಿಮ್ಮದೊಂದು ವಿಶೇಷತೆ ಅಂತ ಹೇಳಿದರೆ, ನೀವು ಹಿಡಿದ ಹಾವನ್ನು ಆ ಪಾರ್ಟಿ ಎಲ್ಲಿ ಅವರ ಮನೆಯವರೇ ತಗೊಂಡೋಗಿ ದೂರದ ಇಂಥ ದಟ್ಟಾರಣ್ಯ ಕಾಡಿಗೆ ಬಿಡಬೇಕು ಅಂತ ಹೇಳುವಂಥ ವಿಚಾರವನ್ನು ನೀವು ಹೇಳ್ತೀರಾ,
ಆ ಇದು ದಾಯನ ಇಲ್ಲ ತಡೆ ಬರಡು. ದಾಯನ ಇಲ್ಲ ತಡೆ ಇಚ್ಚನೆ ಮಾಡಿ ನೀನು ಅಲ್ಲೇ ಉಂಡೆ. ದಾಯನ ಇಲ್ಲ ತಲೆ.
ಹೌದು.
ಆ ಇಟ್ಟು ಇಚ್ಚೆ ಬೇಗ ಮಾಡು.
ಅದು ತುಂಬ ಸಂತೋಷ.
ಏನೋ ಮಚ್ಚೆ ಮಚ್ಚೆ ಉಂಟು ಎಲ್ಲ ಮಾತ್ರ.
ಕೆಲವೊಂದು ಸ ಕೆಲವೊಂದು ಸಲ ಏನಾಗ್ತದೆ ಅಂತೇಳಿ ಅಪಪ್ರಚಾರ ಬರ್ತದೆ. ಯಾಕಂದರೆ ಅಲ್ಲಿ ಅಲ್ಲಿ ಹಿಡಿದ ಹಾವನ್ನು ಅವ ಎಲ್ಲಿಯೋ ಇಲ್ಲೇ ಬಿಟ್ಟು ಬಿಟ್ಟಿರ್ಬೋದು ಅಂತೇಳಿ.
ಅದೇ ಅದೇ
ಆ ಕಾರಣಕ್ಕೆ ಬೇಕಾಗಿ ಮಾತ್ರ ನಾನು ಅವರ ಅದೇ ಅವರ ಮನೆಯವರಲ್ಲಿ ನಾನೇ ಕೊಟ್ಟು ಬಿಡುವಂಥದ್ದು.
ಕೊಟ್ಟು ಬಿಡೋದು. ಸರಿ, ಅದೇ ಅದೇ ಸರಿ, ಆಯಿತು ಕಣಣ್ಣ, ತುಂಬ thanks.